ಅಡುಗೆ ಮಾಡಿಸಿದ್ದೀನಿ.
ಹಾ.
ಇಲ್ಲಿ ಎಲ್ಲಿ ಹೇಳ್ರಿ?
ಅಲ್ಲ, ಇವರು ಇದು ಚೆನ್ನಾಗಿ ಇವಾಗ ಚೆನ್ನಾಗಿ ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
ಯಾವ ಮಂಜಣ್ಣ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗ ಸಾಲವ್ರ?
ಅಲ್ಲ ರೀ, ನಾನು ಲಲ್ಲಿ.
ಅಯ್ಯ ನಿಮ್ಮ ಮಂಜಣ್ಣರೇ.
ಅಲೋ, ನಾಳಿಕೆ ಪೂಜೆ ಮಾಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ.
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಾಡಿಕೊಂಡಿದ್ದೀವಿ.
ಓ.
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ, ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ ಯಾವ ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ.
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ, ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು. ಏನು ಅಂದರೆ
ಹಾ.
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ. ಅಭಿಷೇಕ ಎಲ್ಲ ಮಾಡಿಸಿ, ಹಾಂ, ನಿನಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ಬರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರ ಅಮ್ಮ ನಿಮ್ಮ ಅಮ್ಮ ತಿನ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲನ ಆಕ್ಸಿಡೆಂಟಾಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಕಳಿಯಕ್ಕ, ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ಮ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ಮ ಫ್ರೆಂಡ್ ಮಾಡಿ ಥೋ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ್ನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಎತ್ತೋದ್ರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಇಕ್ಕಾಕಣಿ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ಕೆ ಬರೋಣ, ನಾವು ಅದು ಮಾಗಡಿ ನಮ್ಗೆ ಏನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ಹನುಮಂತರಾಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲಧರ್ಮಂದ್ರ ದೇವಸ್ಥಾನದಿಂದ ಒಂದು 3 ಕಿಲೋಮೀಟ್ರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡ್ತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ಎತ್ತೋತಪ್ಪ ಫೋನ್ ಮಾಡಿತ್ತು ಮಂಜಣ್ಣ, ಇದೇನು ಈ ಕರ್ಮ ಒಂದು ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದು? ನಾಟ್ರಿ ಜಬ್ಬಲ್ಲಿ ಮಾಡ್ಬೇಕು.
ಹಾಂ, ಹಲೋ, I love you ಅಂದರೆ.
ಏನು ಮಾತಾಡಕ್ ಹೋದೆ, ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ ಹಲೋ,
ಏ ಇದು ಕಟ್ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದರೆ.
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು.
Hello, I love you, I love you, I love you.
ಹುಡುಗ ನಮ್ಮ
ಹಾಂ, ಹಲೋ, ಅಕ್ಕನ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ತುಣ್ಣಕ್ಕೆ ಹೋಗಿ ತಾಯಿನ ಕ್ಯಾಯ.
ಅಕ್ಕಂಗೆ ಕೊಡಿ ಅಂದರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು.
ಹಾಂ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮನ ಹುಡುಗ ಮಾಡಿತ್ತಲ್ಲ ಎತ್ತೋದ್. ಕಟ್ ಮಾಡಿ ಅಕ್ಕ ನೀವು ದೇವ್ರು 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 ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗೆ ಕೊಡು, ನಾನು ಅಕ್ಕಂಗೂ ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ಇಲ್ಲ, ಹಂಗೆಲ್ಲ ಮಾತಾಡಬಾರ್ದು. ಅಕ್ಕಂಗೆ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರಲಿ.
ಸಣ್ಣಗೆ ಮಳೆ ಏನಕ್ಕೆ ಆಯ್ತು ನೋಡೇ ಇಲ್ಲ ನಾವು.
ಏ, ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು?
ನಿಮಿಷಾಂಬ ದೇವಸ್ಥಾನ ಇರೋದು ಮಂಡ್ಯದ ಹತ್ರ, ಶ್ರೀರಂಗಪಟ್ಟಣದ ಹತ್ರ ಐತೆ ನಿಮಿಷಾಂಬ ದೇವರು. ಅಲ್ಲಿ ಪವಿತ್ರ ಸ್ನಾನ ಮಾಡಿ ನಾವು ಪೂಜೆ ಮಾಡಿಸ್ಕೊಂಡ್ ಬರೋದು, ಒಳ್ಳೇದ್ ಮಾಡುವಂತ ಅಂತದ ನೋಡಿದ್ವಿ.
ನೋಡಿದ್ಯಾ? ನೋಡಿದ್ಯಾ? ಯಾರ ಜೊತೆ ಹೋಗಿದ್ರಿ?
ಯಾರ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಅಂತಾರ ದೇವರೆಲ್ಲ ಆಶೀರ್ವಾದ ಐತೆ, ನಮ್ಗೇನು ಆಗಲ್ಲ, ನೀವ್ ಏನೇ ಮಾಡ್ರು ನಮ್ಗೆ ಏನು ಆಗಲ್ಲ ನಮ್ಗೆ.
ಯಾರು?
ಯಾರ ನಮ್ಮ ಹುಡುಗ ಕರ್ಕೊಂಡು ಹೋಗಿದ್ರು ನಮ್ಮ ಫ್ರೆಂಡು.
ಈಗ ಅದೆಲ್ಲ ಇರಲಿ.
ಎಲ್ಲ ಕೊಡಮ್ಮ.
ಹಲೋ, ಎಲ್ಲಿದ್ದೀರಾ ಅಂದರೆ?
ಹಲೋ, ಯಾರು?
ನಾನು ಲಲ್ಲಿ. ಹಲೋ ಹಲೋ, ಮಾತಾಡಪ್ಪ,
ಹಲೋ,
ಮಾತಾಡು ಅಂದರೆ.
ಯಾರು?
ನಾನು ಲಲ್ಲಿ.
ಅಯ್ಯ, ನಿಮ್ಮ ತುಲ್ಲಿನ ತುಲ್ಲೆ ಕಥಗ ನಿಮ್ಮ ತಾಯಿನ ಕ್ಯಾ. ನಿಮ್ಗೇನು ಇದನ್ ಬಿಟ್ಟರೆ ಇನ್ನೇನು ಗತಿನೇ ಅಲ್ವಾ ನಿಮಗೆ?
ನನ್ನ ಬಾಳು ಇವತ್ತು ಹಿಂಗೆ ಮಾಡೋಗಿದ್ಯಲ್ಲ ಅಂದರೆ ನಾನು ಏನು ಮಾಡಲಿ ಹೇಳು? ನನಗೆ ಯಾರು ದಿಕ್ಕು?
ಏನು ಮಾಡಬೇಡ ನೀನು. ನೋಡು, ಯಾವ್ದನ ಒಂದು ಇದ್ರಾಗೆ ನಿನಗೆ ಇದನ್ನ ಇನ್ ಮೇಲೆ ಎಲ್ಲೂ ಬೆಲೆ ಸಿಗಲ್ಲ ನಿನಗೆ. ಯಾವ್ದನ ಒಂದು ಇದ್ರಾಗೆ ವೈನ್ ಶಾಪಾಗೆ ಚಿಕ್ಕಾಬಟ್ಟೆ ಕುಡಿದ್ಬಿಟ್ಟು ಹೋಗಿ ರೈಲಿಗೆ ಸಿಕ್ಬಿಡು.
ನೀನು ಬರ್ತೀಯ ಅಂದರೆ? ಹಾಂ, ಹಲೋ,
ಯಾವ್ದನ ರೈಲು ಬಸ್ಗೆ ಸಿಕ್ಬಿಡು.
ನೀನು ಬರ್ತೀಯಾ? ಸಿಗಾಕಣ ಇಬ್ರು. ಹಾಂ, ಹಲೋ,
ಹಲೋ,
ನೀನು ಬಾ, ಸಿಗಾಕಣ ಇಬ್ರು.
ನಾನು ನಿನ್ನ ನಾವೇನ ನಿನ್ನ ಮಕ್ಳು ಮರಿ ನನ್ನವಲ್ಲ, ನಿನ್ನ ಮದುವೆ ಆಗಿಲ್ಲ, ನಮಗೆ ಮಕ್ಳು ಮರಿ ಎಲ್ಲ ಇದಾವೆ.
ನಿನ್ ಹುಟ್ಟಿರೋದೊಂದು ಐತಲ್ಲ, ಪ್ರತಾಪನ್ ಏನು ಮಾಡಲಿ?
ಹಾಂ,
ಪ್ರತಾಪನ್ ಏನು ಮಾಡಲಿ?
ಯಾವ ಪ್ರತಾಪು?
ನಿನ್ನ ಮಗ ಇನ್ನೊಬ್ಬ ನನಗೆ ಹುಟ್ಟೈತಲ್ಲ ಅದು.
ನಿಮ್ಮ ಮಕ್ಕಳು ಇಲ್ಲೆಲ್ಲ ಜನ ಕುಂತವ್ರೆ ತಲಿಡ್ಕಿ.
ನೀನ್ ಕಣ ತಲ್ಲಿಡ್ಕ, ನಿನ್ನ ಹೆಂಡ್ರು ತಲ್ಲಿಡ್ಕಂತಿದ್ದು ನನ್ನ ಬಾಳ್ ಏನಕ್ಕೂ ಹಾಳು ಮಾಡ್ದೆ.
ನಿಮ್ಮ ಅವ್ವನ್ ಬೆಂಕಿ ನೀನ್ ತಾಯಿನಾಕ ನಾನು ನಿನ್ ನೋಡಿದ್ದೀನ ನಾನು.
ಇಲ್ಲೇ ಹೇಳ್ತಿಲ್ವ ನಾವು ಹೂವು ಮರ ಬರ್ಬೇಕಾರ ಕುಡ್ಗೆ ಅಂದಾಗ ಸುಂಕ ಕಲೆಕ್ಷನ್ ಮಾಡ್ಬೇಕಾ ಕರ್ಕ.
ಅಲ್ಲ ನಾಗಣ್ಣರೇ, ನಾನು ಹೇಳಿ ನಾನು ಏನ ಒಂದು ಹೆಣ್ಮಕ್ಳು ಮಾತಾಡ್ತೀನಿ ನಾನು ಹೇಳಿ ಎಮ್ಗೆ ಚಾನಲಿಗೆ.
ಇಲ್ಲ. ಹಲೋ ಮೇಡಮ್ ಅವರೇ.
ನಮ್ಮ ಬಾಸ್ ಒಳ್ಳೇದು.
ಹಲೋ.
ಏಯ್ ಒಳ್ಳೆ ರೀ ಅವರು.
ಹಾ
ಅವ್ರು ಒಳ್ಳೆ ರೀ ನಮ್ಮ ಬಾಸ್ ಅವರು.
ನಿಮ್ಮ ಬಾಸ್ ನಾನು ಭಾಳ ಹಾಳು ಮಾಡಿದ್ದಾನೆ ಅಣ್ಣ. ನೀನು ತಿಕಾ ಮುಚ್ಕೊಂಡು ಫೋನ್ ಅವ್ನ ಕೈ ಕೊಡು.
ಏನು ಮಾಡಿಲ್ಲ ಅವ್ರು. ನಾನಿದ್ದೀನಿ ಸಿಪಾಯಿ ರೀ ನಾನು, ರವಿ ಕಾನೂನು.
ಆ
ರವಿ ರೇಗಿ ಸರ್, ರವಿ.
ಆ
ರವಿ ರೀ, ರವಿ ಫ್ರೆಂಡ್ ನಾವು. ಮಲ್ಲೇಶ್ವರದಲ್ಲಿ ಅಲ್ಲೇ ಐತಲ್ಲ, ಚೌಟ್ರಿ ಐತಲ್ಲ, ಅಲ್ಲಿ ಇರೋದು ನಾವು.
ಎಲ್ಲಿರೋದು?
ಮಲ್ಲೇಶ್ವರದಲ್ಲಿ.
ನೀನ್ ಎಲ್ಲನ ಇರು.
ಹ್ಞೂ.
ಆ ನಮ್ಮ ಮನೆಯವ್ರಿಗೆ ಫೋನ್ ಕೊಡು.
ಹ್ಞೂ.
ನೀನ್ ಯಾಕೆ ತಗೊಂಡಿದ್ಯಾ ನನ್ನ ಬಾಳ್ನ?
ನಮ್ಮ ಬಾಸ್ ಅವರು ಅದಕ್ಕೆ.
ನೀ ಅವ್ನ ಬಾ. ಹಲೋ.
ಬಿಟ್ಟು ನನ್ನ ಕೈ ಕೊಡ್ತೀಯಲ್ಲ ನಾಗಣ್ಣ ನೀನು.
ಆಮೇಲೆ.
ಅಲ್ಲಲ್ಲ, ಯಾಕೆ ಹಂಗೆ ಬೈಕಂತೀಯ?
ಹಲೋ.
ಏಯ್, ಅವ್ರ ಮರ್ಯಾದೆ ಅವರು ನಿಮ್ಮ ಕಿತ್ತೋದಲ್ಲ, ಅವ್ರ ಮರ್ಯಾದೆ ನಾವು.
ಆ
ನಾನು ರವಿ ರೀ ನಾನು.
ಏ ನೀನ್ ಯಾವನಾದ್ರೂ ತುಣ್ಣೆ ಮುಚ್ಕೊಂಡು ಫೋನ್ ಕೊಡಲೇ ತಲಿಡ್ಕ ನನ್ನ ಮಕ್ಕಳ್ರ ಭಾಳ ಹಾಳು ಮಾಡಿದಿರಲ್ಲ ಎಲ್ಲರೂ ಸೇರ್ಕೊಂಡಂದ.
ಹಲೋ, ನಿಮ್ಮ ಹೆಸ್ರು ಏನು ಹೇಳ್ರಿ? ರೀ, ನಿಮ್ಮ ಹೆಸ್ರು ಏನು ಹೇಳ್ರಿ?
ಯಾರನ್ನಾಗ್ಲಿ ಮುಚ್ಕೊಂಡು ಫೋನ್ ಕೊಡಲೇ.
ಈಗ 10 ನಿಮಿಷದಲ್ಲಿ 10 ನಿಮಿಷದಲ್ಲಿ ಇರ್ತೀನಿ ನಿಮ್ಮ.
ಹಾಂ, ಅವ್ರಿಗೇನ
ಈಗ ಇಡ್ತೀನಿ ನಂಗಾಗಲಿ.
ಹಾಂ, ಅಲ್ಲೇ ಶೂಟ್ ಮಾಡ್ಕೊಂಡ್ಬಿಡ ನೀನು.
ನಿಮ್ಮ ಹೆಸ್ರು ಹೇಳ್ರಿ ಸಾಕು. ಹೇಳ್ರಿ.
ಅಲ್ಲೇ ಶೂಟ್ ಮಾಡ್ಕೊಂಡು.
ರೀ, ನಿನ್ ಬೈಬೇಡ ನೀನು, ನಿನ್ನ ಹೆಸ್ರು ಸಾಕು ನಮಗೆ.
ನಾನು ಲಲಿತಾ.
ಹ್ಞೂ.
ಲಲಿತಾ.
ತಪ್ಪು.